Hello friends, welcome back to my channel. ತುಂಬ ದಿನ ಆಯಿತು ನಾನು ವ್ಲಾಗ್ನ ಮಾಡಿರಲಿಲ್ಲ. ಈಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಐಟಮ್ಸ್ನ ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಬಂದು ಪೀಠ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು. ಇದಕ್ಕೆ ನಾನು 750 ಕೊಟ್ಟಿದ್ದೀನಿ. ನೋಡಿ ಈಗ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಇದು ಬಂದುಬಿಟ್ಟು ಕಳ್ಸಕ್ಕಿಡ್ತಾರಲ್ಲ ಕೆಳಗಡೆ ಕೊಡ್ಪಾನ, ಇದು ನೋಡಿ ಕೆಳಗಡೆ ತೋರಿಸ್ತಾ ಇದ್ದೀನಿ. ಪೀಠನ ಕಾಲೆಲ್ಲ ಚೆನ್ನಾಗಿ ಗಟ್ಟಿ ಇದೆ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ನೋಡಿ ಈ ರೀತಿ ಇದೆ ಕೆಳಗಡೆ ಎಲ್ಲ. ಮತ್ತು ಇದು ಬಂದು ಕೊಡ ತೊಗೊಂಡಿದ್ದೀನಿ, ಇದನ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಇದು ಬಂದು ಮೀಡಿಯಮ್ ಸೈಜ್ದು. ಮತ್ತು ಅಷ್ಟಲಕ್ಷ್ಮಿ ಚೊಂಬು ತೊಗೊಂಡಿದ್ದೀನಿ, ಕಳಸನ. ನಾನು ಕೊಡೋಕ್ಕೆ 400 ಕೊಟ್ಟೆ. ಈ ಅಷ್ಟಲಕ್ಷ್ಮಿ ಕಳಸದ್ದು ಚೊಂಬಿಗೆ ನಾನು 750 ಕೊಟ್ಟಿದ್ದೀನಿ. ಮತ್ತು ಈ ಪ್ಲೇಟಿಗೆ 150. ಈ ರೀತಿ ಇಟ್ಟು ಪ್ಲೇಟ್ ಮೇಲೆ ಅಕ್ಕಿ ಇಟ್ಬಿಟ್ಟು, ಮತ್ತು ಇದು ಬಿಂದಿಗೆ ಇಟ್ಟು, ಮತ್ತು ಅದ್ರ ಮೇಲೆ ಕಳಸ ಇಟ್ಟು ಹಾಗೆ ಸೀರೆ ಉಡಿಸಿ ಕೂರಿಸ್ತೀನಂತೆ ನಾನು. ಮತ್ತು ಅದಕ್ಕೆ ನಾನು ಈಗ ಜಡೆ ಎಲ್ಲ ತೊಗೊಂಡಿದ್ದೀನಿ ನಾನು, ಸ್ಮಾಲ್ ಸೈಜಿಂದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಇದಕ್ಕೆ 70 ರುಪೀಸು. ಸ್ಮಾಲ್ ಸೈಜ್ದೇ ಸಾಕು ಅಂತೇಳಿ ಚಿಕ್ಕದು ತೊಗೊಂಡಿದ್ದೀನಿ ಜಡೆನ. ಮತ್ತು ಸೊಂಟದ ಪಟ್ಟಿ ತೊಗೊಂಡಿದ್ದೀನಿ ಮೀಶೋಲಿ, ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ನೋಡಿ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ಮಧ್ಯದಲ್ಲಿ ಲಕ್ಷ್ಮಿ ಇದೆ, ಇದು ಚೆನ್ನಾಗಿದೆ. ಮುತ್ತೆಲ್ಲ ಕೆಳಗಡೆ ಇದೆ ಮಿಡಲಲ್ಲೆಲ್ಲ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ, ಈಗ ಓಪನ್ ಮಾಡಿ ತೋರಿಸ್ತೀನಿ. ಈ ರೀತಿ ಇದೆ ಫ್ರೆಂಡ್ಸ್. ಅದು ಕರೆಕ್ಟಾಗಿ ಸೊಂಟದ ಪಟ್ಟಿ ಇದೆಯಲ್ಲ, ಆಚೆ ಈಚೆ ಎಲ್ಲ ರೌಂಡ್ ರೌಂಡ್ ರಿಂಗ್ ಥರ ಇದೆ. ಇದು ಕರೆಕ್ಟಾಗಿ ಮಧ್ಯಕ್ಕೆ ಸೊಂಟಕ್ಕೆ ಸರಿಯಾಗಿ ಕುತ್ಕೊಳ್ಳುತ್ತೆ, ಚೆನ್ನಾಗಿದೆ ಇದು. ಅದಕ್ಕೋಸ್ಕರ ನೋಡಿಬಿಟ್ಟು ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್ ಈ ರೀತಿ ಇದೆ. ಮತ್ತು ನಾನು ಕಿರೀಟ ತೊಗೊಂಡಿದ್ದೀನಿ. ನಾನು ಇದನ್ನು ಜ್ಯುವೆಲ್ಸ್ ಆಫ್ ಕರ್ನಾಟಕದಲ್ಲಿ ತೊಗೊಂಡಿದ್ದೀನಿ ಈ ಕಿರೀಟನ. ನನಗೆ ಅಂತಂದರೆ ಮುಖವಾಡ ಸ್ವಲ್ಪ ಮೀಡಿಯಮ್ ಸೈಜ್ ಇದೆ, ಅದಕ್ಕೋಸ್ಕರ ಅದಕ್ಕೆ ಕರೆಕ್ಟಾಗಿ ಕೂರಬೇಕಲ್ಲ, ಅದಕ್ಕೋಸ್ಕರ ಮೀಡಿಯಮ್ ಸೈಜಿನ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ 700.
ಈ ರೀತಿ ಇದೆ. ನಿಮಗೆ ಬೇಕಿದ್ದರೆ ಜ್ಯುವೆಲ್ಸ್ ಆಫ್ ಕರ್ನಾಟಕದ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಾನು ಜ್ಯುವೆಲ್ಸ್ ಆಫ್ ಕರ್ನಾಟಕದಲ್ಲೇ ಅದು ಕಾಸಿದ್ದು ಸರ ತೊಗೊಂಡಿದ್ದೀನಿ ದೇವಿಗೋಸ್ಕರ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೋಸ್ಕರ ಹಾಕ್ಲಿಕ್ಕೋಸ್ಕರ ತೊಗೊಂಡಿದ್ದೀನಿ. ಇದು ನೋಡಿ, ಮಿಡಲಲ್ಲಿ ಲಕ್ಷ್ಮೀ ದೇವರಿದೆ ಪೆಂಡೆಂಟಲ್ಲಿ, ಮತ್ತು ರೌಂಡಕ್ಕೆ ಕಾಸಿದೆ ಉದ್ದಕ್ಕೆಲ್ಲ. ಮತ್ತು ಇದು ಮೀಡಿಯಮ್ ಸೈಜ್ದು ಕೈ ಕಾಲು ತೊಗೊಂಡಿದ್ದೀನಿ. ಇದನ್ನೀಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಮೀಡಿಯಮ್ ಸೈಜ್ದು ಕೈ ಕಾಲು. ಇದು ಕೈ ನಾನು ತುಂಬ ದೊಡ್ಡ ತೊಗೊಂಡಿಲ್ಲ, ಮೀಡಿಯಮ್ ಸೈಜ್ದಷ್ಟೇ ಸಾಕಿತ್ತು ನನಗೆ, ಅದಕ್ಕೋಸ್ಕರ ಮೀಡಿಯಮ್ ತೊಗೊಂಡಿದ್ದೀನಿ.
रुको, मुझे एक आइडिया आ रहा है। वो मार्शमेलो मुझसे बात कर रहे हैं।
ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ.
तुम जब भूख लगे तो मैं अपने पूरा भी बता सकती हो। नहीं नहीं ऑफिसर, मुझे मेरी वॉच मार्शमेलो से बनी हुई चाहिए।
ಮತ್ತು ಇದು ಜೋಮಾಲೆ, ಆಚೆ ಈಚೆ ದೇವಿ ಕೂರಿಸಿದಾಗ ಭುಜದ ಮೇಲೆ ಇಡ್ತಾರಲ್ಲ ಅದು.
वॉच ऐसे और बताऊंगी मुझे जरा इन मार्शमेलो बार्स को तो देखो।
ನೋಡಿ, ಆಚೆ ಇಲ್ಲಿ ಮಧ್ಯದಲ್ಲಿ ದಾರ ಕಟ್ಬಿಟ್ಟು ಆಚೆ ಈಚೆ ಹಾಕೋದು ಭುಜದ ಮೇಲೆ.
करता है।
ಇದು ಅಷ್ಟೇ, ನಾನು ಜ್ಯುವೆಲ್ಸ್ ಆಫ್ ಕರ್ನಾಟಕದಲ್ಲಿ ತೊಗೊಂಡಿರೋದು. ಇದ್ರ ಪ್ರೈಸ್ ಬಂದ್ಬಿಟ್ಟು 750 ಆಗುತ್ತೆ.
मुझे आखिर खाने दो। नम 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 नम। ये तो बहुत ही कमाल है।
ನೋಡಿ ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ಇಷ್ಟು ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟು ಇನ್ನು ಮುಂದೆ ತೊಗೊಬೇಕು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವ್ಯಾವ ರೀತಿ ಏನೇನೆಲ್ಲ ತೊಗೊಳ್ತೀನಿ ಅಂತ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಾನು ಮಾಡೋ ವಿಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್.